ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬೆಂಗಳೂರಿಗೆ ಬಂದಿದ್ದ ಈ ಪುಟ್ಟ ಬಾಲಕನಿಗೆ ಗೊತ್ತೇ ಇರಲಿಲ್ಲ ಈತ ಬಿಲಿಯನೇರ್ ಅಂತ. ತಿನ್ನೋದಕ್ಕೆ ಆಹಾರ ಇಲ್ಲ, ಉಳಿದುಕೊಳ್ಳೋದಕ್ಕೆ ಜಾಗ ಇಲ್ಲ, ಹೊಟ್ಟೆ ತುಂಬಿಸಿಕೊಳ್ಳೋದಕ್ಕೆ ಭಿಕ್ಷೆ ಬೇಡುತ್ತಿದ್ದ ಈ ಬಾಲಕ ಈಗ ಬಿಲಿಯನೇರ್ ಆಗಿದ್ದಾನೆ. ಬರೋಬ್ಬರಿ ನೂರು ಕೋಟಿ ರೂಪಾಯಿಗೂ ಹೆಚ್ಚು ಆಸ್ತಿ ಒಡೆಯನಾಗಿದ್ದಾನೆ. ಈ ಒಂದು ಘಟನೆ ನಿಜವಾಗಿಯೂ ಅದೃಷ್ಟ ಅನ್ನೋದು ಮನುಷ್ಯನ ಜೀವನದಲ್ಲಿ ಎಷ್ಟು ಮುಖ್ಯ ಅಂತ ತಿಳಿಸುತ್ತೆ. ಭಿಕ್ಷೆ ಬೇಡುತ್ತಿದ್ದ ಈ ಪುಟ್ಟ ಬಾಲಕ ಬಿಲಿಯನೇರ್ ಹೇಗಾದ ಅಂತ ಗೊತ್ತಾದ್ರೆ ಖಂಡಿತ ಮೈಯೆಲ್ಲ ರೋಮಾಂಚನ ಆಗುತ್ತೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಲೈಕ್ ಕೊಟ್ಟು ಮತ್ತು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ಈ ಬಾಲಕನ ಹೆಸರು ಚಂದ್ರರಾಜನ್. ವಯಸ್ಸು ಹತ್ತರಿಂದ ಹದಿಮೂರು ವರ್ಷ ಇರಬಹುದು ಅಂತ ಹೇಳಲಾಗಿದೆ. ಮೂಲತಃ ಬೆಂಗಳೂರಿನವನಲ್ಲ, ವೆಸ್ಟ್ ಬೆಂಗಾಲ್ ರಾಜ್ಯದ kolkata ನಗರದವನು. ಪುಟ್ಟ ಬಾಲಕ ಚಂದ್ರರಾಜನ್ಗೂ ಬೆಂಗಳೂರಿಗೂ ಒಂದು ದೊಡ್ಡ ನಂಟಿದೆ. ಚಂದ್ರರಾಜನ್ ಜೀವನದಲ್ಲಿ ಬೆಂಗಳೂರು ನಗರ ಯಾವಾಗ ಬರುತ್ತೆ ಅಂತಾನು ಹೇಳ್ತಾನೆ. ವಿಡಿಯೋ ದಯವಿಟ್ಟು ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಚಂದ್ರರಾಜನ್ ಅವರ ತಂದೆಯ ಹೆಸರು ಅಚ್ಯುತ್ ಪ್ರಸಾದ್ ಮತ್ತು ತಾಯಿ ಕಮಲಾಕ್ಷಿ. ಚಂದ್ರರಾಜನ್ ಅವರ ತಂದೆ ಬಟ್ಟೆ ವ್ಯಾಪಾರಿ. ನಾಲ್ಕು ಬಟ್ಟೆ ಅಂಗಡಿ ಮತ್ತು ಹೋಲ್ಸೇಲ್ ಬಟ್ಟೆ ವ್ಯಾಪಾರ ಕೂಡ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ಅಚ್ಯುತ್ ಪ್ರಸಾದ್ ತಮ್ಮ ಬಿಸ್ನೆಸ್ ಫೈನಾನ್ಷಿಯಲ್ ವಿಚಾರದ ಬಗ್ಗೆ ತಮ್ಮ ಹೆಂಡತಿಗೆ ಏನು ಹೇಳಿರಲ್ಲ. ಚಂದ್ರರಾಜನ್ ಇನ್ನೂ ಸಣ್ಣವನು, ಆತನಿಗೆ ಏನು ಅರ್ಥ ಆಗಲ್ಲ. ಪ್ರತಿದಿನ ಲಕ್ಷ ಲಕ್ಷ ವ್ಯಾಪಾರ ಆಗ್ತಾ ಇರುತ್ತೆ. ಅಚ್ಯುತ್ ಪ್ರಸಾದ್ ಅವರು ದುಡ್ಡು ಯಾವ ಬ್ಯಾಂಕಲ್ಲಿ ಇಡ್ತಾ ಇದ್ದಾರೆ, ಆಸ್ತಿ ಎಲ್ಲಿ ಮಾಡಿದ್ದಾರೆ, ಸಾಲ ಎಷ್ಟಿದೆ, ಯಾವ ವಿಚಾರದ ಬಗ್ಗೆನೂ ಹೆಂಡತಿಗೆ ಗೊತ್ತಿರಲ್ಲ. ಸ್ನೇಹಿತರೆ, ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು Facebook page link description box ನಲ್ಲಿ ಇರುತ್ತೆ, ಚೆಕ್ ಮಾಡಿ. ಆದರೆ ಅಚ್ಯುತ್ ಪ್ರಸಾದ್ನ ತನ್ನ ಸ್ವಂತ ತಮ್ಮನಿಗೆ ತನ್ನ ಬಿಸ್ನೆಸ್ ವಿಚಾರದ ಫೈನಾನ್ಷಿಯಲ್ ವಹಿವಾಟಿನ ಬಗ್ಗೆ ಎಲ್ಲಾ ಮಾಹಿತಿ ಗೊತ್ತಿರುತ್ತೆ. ಪ್ರತಿದಿನ ದುಡ್ಡು ಎಲ್ಲಿಡ್ತಾ ಇದ್ದಾರೆ, ಯಾವ ಬ್ಯಾಂಕಲ್ಲಿ ಇದೆ, ಎಷ್ಟೆಲ್ಲ ಆಸ್ತಿ ಮಾಡಿದ್ದಾರೆ, ಎಲ್ಲಾ ಮಾಹಿತಿನೂ ಅಚ್ಯುತ್ ಪ್ರಸಾದ್ ಅವರ ತಮ್ಮನಿಗೆ ಗೊತ್ತಿರುತ್ತೆ. ಒಂದು ದಿನ ಅಚ್ಯುತ್ ಪ್ರಸಾದ್ ಇದ್ದಕ್ಕಿದ್ದ ಹಾಗೆ ಹೃದಯಘಾತವಾಗಿ ಸತ್ತು ಹೋಗ್ತಾರೆ. ಅಚ್ಯುತ್ ಪ್ರಸಾದ್ ಅವರ ಹೆಂಡತಿಗೆ ಅಂಗಡಿ ವ್ಯಾಪಾರ ಮಾಡೋದಕ್ಕೆ ಬರುತ್ತೆ. ಆದರೆ ಅಚ್ಯುತ್ ಪ್ರಸಾದ್ ದುಡಿದ ಕೋಟ್ಯಾಂತರ ರೂಪಾಯಿ ದುಡ್ಡು ಎಲ್ಲಿಟ್ಟಿದ್ದಾರೆ, ಯಾವ ಬ್ಯಾಂಕಲ್ಲಿ ಇಟ್ಟಿದ್ದಾರೆ, ಎಷ್ಟು ಆಸ್ತಿ ಮಾಡಿದ್ದಾರೆ, ಯಾವ ಮಾಹಿತಿನೂ ಕೂಡ ಹೆಂಡತಿಗೆ ಗೊತ್ತಿಲ್ಲ. ಅಚ್ಯುತ್ ಪ್ರಸಾದ್ ಅವರ ತಮ್ಮ ನಿರಂಜನ್ ಅವರಿಗೆ ಅಚ್ಯುತ್ ಪ್ರಸಾದ್ ಅವರ ಹೆಂಡತಿ ಕೇಳ್ತಾರೆ, ನಿಮ್ಮ ಅಣ್ಣ ದುಡಿದ ದುಡ್ಡನ್ನು ಎಲ್ಲಿಟ್ಟಿದ್ದಾರೆ, ನನಗೆ ಯಾವ ಮಾಹಿತಿನೂ ಅವರು ಹೇಳಿಲ್ಲ. ಚಂದ್ರರಾಜನ್ನ ಸ್ಕೂಲ್ ಫೀಸ್ ಕಟ್ಟಬೇಕು, ನನಗೆ ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ನಿಮ್ಮ ಅಣ್ಣ ನಿನಗೆ ಏನಾದ್ರೂ ದುಡ್ಡಿನ ಬಗ್ಗೆ ಹೇಳಿದ್ರಾ ಅಂತ ಕೇಳ್ತಾರೆ. ಅಚ್ಯುತ್ ಪ್ರಸಾದ್ ಅವರ ತಮ್ಮ ನಿರಂಜನ್ ಎಂತ ಖತರ್ನಾಕ್ ಐಡಿಯಾ ಮಾಡ್ತಾನೆ ಅಂತಂದ್ರೆ, ಆಸ್ತಿ ಮಾರಾಟ ಮಾಡುವ ಪೇಪರ್ಗಳನ್ನು ತಗೊಂಡು ಬಂದು ಕಮಲಾಕ್ಷಿ ಅವರಿಗೆ ಕೊಡ್ತಾನೆ. ನೀವು ಇದಕ್ಕೆ ಸೈನ್ ಹಾಕಿ, ನಮ್ಮಣ್ಣ ಇಷ್ಟು ದಿನ ಏನೇನು ದುಡ್ದಿದ್ನೋ ಎಲ್ಲಾ ದುಡ್ಡು ನಿಮ್ಮ ಮನೆಗೆ ತಂದು ಕೊಟ್ಟು ಹೋಗ್ತಾರೆ, ಸೈನ್ ಹಾಕಿಲ್ಲ ಅಂದ್ರೆ ದುಡ್ಡು ಕೊಡಲ್ಲ ಅಂತ ಹೇಳಿದ್ರು ಅಂತಾನೆ. ಕಮಲಾಕ್ಷಿ ಅವರಿಗೆ ಆಸ್ತಿ ಮಾರಾಟ ಮಾಡುವ ಪೇಪರ್ಗಳು ಅಂತ ಗೊತ್ತಾಗಲ್ಲ, ಯಾಕಂದ್ರೆ ಕಮಲಾಕ್ಷಿ ಅವರಿಗೆ ವಿದ್ಯಾಭ್ಯಾಸ ಇಲ್ಲ.
ನಿರಂಜನ್ ಹೇಳಿದ ಹಾಗೆ ಎಲ್ಲಾ ಪೇಪರ್ಗಳ ಮೇಲೆ ಸೈನ್ ಹಾಕ್ತಾಳೆ. ಕೋಟ್ಯಾಂತರ ರೂಪಾಯಿ ಆಸ್ತಿ ನಿರಂಜನ್ ಹೆಸರಿಗೆ ಬರುತ್ತೆ. ತಾಯಿ ಮಗನ್ನ ಮನೆಯಿಂದ ಹೊರಗಡೆ ದಬ್ತಾನೆ. ಸ್ನೇಹಿತರೆ, ರಾಯಲ್ ಆಗಿ ಜೀವನ ಮಾಡ್ತಾ ಇದ್ದವರು ಈಗ ಬೀದಿಗೆ ಬರ್ತಾರೆ. ಕೈಯಲ್ಲಿ ದುಡ್ಡಿಲ್ಲ, ತಿನ್ನೋದಕ್ಕೆ ಆಹಾರ ಇಲ್ಲ, ಉಳಿದುಕೊಳ್ಳಲು ಜಾಗ ಇಲ್ಲ, ಏನ್ ಮಾಡಬೇಕು ಅಂತ ಗೊತ್ತೇ ಆಗೋದಿಲ್ಲ. ಎರಡು ಮೂರು ದಿನ ರೈಲ್ವೆ ಸ್ಟೇಷನ್ ಅಲ್ಲಿ ಮಲಗ್ತಾರೆ. ಅಚ್ಯುತ್ ಪ್ರಸಾದ್ ಅವರ ಸಂಬಂಧಿಕರು ಬೆಂಗಳೂರು ನಗರದಲ್ಲಿ ಸಾಫ್ಟ್ವೇರ್ ಕೆಲಸದಲ್ಲಿ ಇದ್ದಾರೆ ಅಂತ ಒಂದು ಸಲ ಅಚ್ಯುತ್ ಪ್ರಸಾದ್ ಅವರು ಹೇಳಿದ್ರಂತೆ. ಆದ್ರೆ ಅವ್ರು ಯಾರು, ಹೆಸರು, ಬೆಂಗಳೂರು ನಗರದಲ್ಲಿ ಎಲ್ಲಿದ್ದಾರೆ ಏನು ಗೊತ್ತಿಲ್ಲ. ಅಮ್ಮ ಮಗ ಇಬ್ಬರು ಕಷ್ಟಪಟ್ಟು kolkata ನಗರದಿಂದ ಬೆಂಗಳೂರು ನಗರಕ್ಕೆ ಬರ್ತಾರೆ. ಸ್ನೇಹಿತರೆ, ಒಂದು ವೇಳೆ ಸಮುದ್ರದಲ್ಲಿ ಏನಾದರೂ ಕಳೆದು ಹೋದ್ರೆ ಖಂಡಿತವಾಗಿಯೂ ಹುಡುಕಬಹುದು. ಆದರೆ ಬೆಂಗಳೂರಿನಲ್ಲಿ ಅದು ಸಾಧ್ಯವಿಲ್ಲ. ಗೂಗಲ್ ಮ್ಯಾಪ್ ಇದ್ರೇನೆ ಬೆಂಗಳೂರು ನಗರದಲ್ಲಿ ಅಡ್ರೆಸ್ ಹುಡುಕೋದಕ್ಕೆ ಪರದಾಡಬೇಕು. ಹೀಗಿರುವಾಗ ಸಾಫ್ಟ್ವೇರ್ ಎಂಪ್ಲಾಯ್ ಯಾರು, ಆತನ ಹೆಸರೇನು, ವಿಳಾಸ ಏನು, ಏನು ಗೊತ್ತಿಲ್ಲ. ಒಂದು ದಿನ ಪೂರ್ತಿ ಬೆಂಗಳೂರು ನಗರದಲ್ಲಿ ಹುಡುಕ್ತಾರೆ, ಆದರೆ ಯಾವುದೇ ಮಾಹಿತಿ ಸಿಗಲ್ಲ. ಅಚ್ಯುತ್ ಪ್ರಸಾದ್ ಅವರ ಸಂಬಂಧಿಕರು ಯಾರಾದರೂ ಸಿಕ್ಕಿದ್ರೆ ನಮಗೆ ಸಹಾಯ ಮಾಡ್ತಾರೆ ಅಂತ ನಂಬಿಕೆಯಲ್ಲಿ ಬೆಂಗಳೂರಿಗೆ ಬರ್ತಾರೆ. ಆದ್ರೆ ನಂಬಿಕೆ ಒಡೆದು ಹೋಗುತ್ತೆ. ಕಮಲಾಕ್ಷಿ ಅವರ ಕೈಯಲ್ಲಿ ಇದ್ದ ಅಲ್ಪ ಸ್ವಲ್ಪ ದುಡ್ಡು ಕೂಡ ಈಗ ಖಾಲಿಯಾಗಿದೆ. ಅಮ್ಮ ಮಗನಿಗೆ ಇಬ್ಬರಿಗೂ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ತಾಯಿಯ ಗೋಳಾಟ ನೋಡಲಾರದೆ ಚಂದ್ರರಾಜನ್ ಒಂದು ನಿರ್ಧಾರಕ್ಕೆ ಬರ್ತಾನೆ. ರಾಜನ್ ಭಿಕ್ಷೆ ಬೇಡಲು ಶುರು ಮಾಡ್ತಾನೆ. ಭಿಕ್ಷೆ ಬೇಡದೆ ಬೇರೆ ದಾರಿನೇ ಇಲ್ಲ. ತಿನ್ನೋದಕ್ಕೆ ದುಡ್ಡು ಬೇಕು, ಊರಿಗೆ ವಾಪಸ್ ಹೋಗೋದಕ್ಕೆ ದುಡ್ಡು ಬೇಕು. ಅರ್ಧ ದಿನ ಭಿಕ್ಷೆ ಬೇಡಿ ಬಂದ ದುಡ್ಡಲ್ಲಿ ಇಬ್ಬರು ಊಟ ಮಾಡ್ತಾರೆ. ಅಷ್ಟೇ ಅಲ್ಲ, kolkata ನಗರಕ್ಕೆ ವಾಪಸ್ ಕೂಡ ಹೋಗ್ತಾರೆ. kolkata ನಗರದ ಸ್ಲಮ್ ಒಳಗಡೆ ಇರುವ ಬಾಡಿಗೆ ಮನೆಗೆ ಅಮ್ಮ ಮಗ ಇಬ್ಬರು ಹೋಗ್ತಾರೆ. ಬಾಡಿಗೆ ಪ್ರತಿ ತಿಂಗಳು ನೂರು ರೂಪಾಯಿ. ಸ್ನೇಹಿತರೆ, ಕಮಲಾಕ್ಷಿ ಅವರಿಗೆ ಮನೆ ಕೆಲಸ ಸಿಗುತ್ತೆ, ತಿಂಗಳಿಗೆ ನಾನೂರು ರೂಪಾಯಿ ಸಂಬಳ. ಸ್ನೇಹಿತರೆ, ರಾಜನ್ನ ಸ್ಕೂಲಿಗೆ ಕಳಿಸೋದಕ್ಕೆ ಕಮಲಾಕ್ಷಿ ಅವರ ಹತ್ರ ದುಡ್ಡಿಲ್ಲ. ಹಾಗಾಗಿ ರಾಜನ್ ಕೂಡ ಕೆಲಸ ಹುಡ್ಕೊಂಡು ಹೋಗ್ತಾನೆ. ಆದರೆ ರಾಜನ್ಗೆ ಯಾರು ಕೂಡ ಕೆಲಸ ಕೊಡಲ್ಲ. ತಾಯಿ ಹತ್ತಿರ ಐನೂರು ರೂಪಾಯಿ ಸಾಲ ಮಾಡಿ ರಾಜನ್ ಸ್ವಂತ ಟೀ ಕಾಫಿ ಸ್ಟಾಲ್ ಓಪನ್ ಮಾಡ್ತಾನೆ. ಸ್ನೇಹಿತರೆ, ರಾಜನ್ ಅದೃಷ್ಟ ತುಂಬಾ ಚೆನ್ನಾಗಿ ಇದೆ. ಟೀ ಸ್ಟಾಲ್ ಓಪನ್ ಮಾಡಿದ ದಿನದಿಂದಲೇ ಗ್ರಾಹಕರು ಬರೋದಕ್ಕೆ ಶುರು ಆಗ್ತಾರೆ. ಕೇವಲ ಎರಡೇ ತಿಂಗಳಲ್ಲಿ ಪ್ರತಿದಿನದ ಆದಾಯ ಒಂದು ಸಾವಿರಕ್ಕೂ ಹೆಚ್ಚಾಗುತ್ತೆ. ತುಂಬಾ ಗ್ರಾಹಕರು ಇದ್ದ ಕಾರಣ ರಾಜನ್ ತಾಯಿನೇ ಟೀ ಸ್ಟಾಲ್ ಅಂಗಡಿಯನ್ನು ನೋಡಿಕೊಳ್ಳೋದಕ್ಕೆ ಬರ್ತಾರೆ. ಮನೆ ಕೆಲಸವನ್ನು ನಿಲ್ಲಿಸುತ್ತಾರೆ. ರಾಜನ್ ತಾಯಿ ಹೇಳ್ತಾರೆ, ನಾನು ಇನ್ಮೇಲಿಂದ ನೀನು ಶುರು ಮಾಡಿದ ಟೀ ಸ್ಟಾಲ್ ಕಾಫಿ ಸ್ಟಾಲ್ ಅನ್ನು ನಾನು ನೋಡ್ಕೊಂತೇನೆ, ನೀನು ಶಾಲೆಗೆ ಹೋಗಿ ವಿದ್ಯಾವಂತನಾಗಿ ಕೆಲಸಕ್ಕೆ ಹೋಗು. ಮತ್ತೆ ನಿಜವಾದ ಜೀವನಕ್ಕೆ ವಾಪಸ್ ಬರ್ತಾ ಇರ್ತಾರೆ. ಆದರೆ ಎಲ್ಲವೂ ಮತ್ತೆ ಅಲ್ಲಿಗೆ ನಿಲ್ಲುತ್ತೆ. ಪೊಲೀಸ್ ಅಧಿಕಾರಿಗಳು ಚಂದ್ರರಾಜನ್ ಮತ್ತು ಕಮಲಾಕ್ಷಿ ತಾಯಿ ಮಗನ ಹುಡ್ಕೊಂಡು ಬರ್ತಾ ಇರೋದು ಕಂಡು ಬರುತ್ತೆ. ಅಚ್ಯುತ್ ನಿರಂಜನ್ ಅವರು ನಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾರೆ, ನಮ್ಮನ್ನು ಜೈಲಿಗೆ ಕಳಿಸ್ತಾರೆ ಅಂತ ಹೆದರಿ ಅಮ್ಮ ಮಗ ಇಬ್ಬರು ಪೊಲೀಸ್ ಕಣ್ಣಿಗೆ ಬೀಳದೆ ತಪ್ಪಿಸಿಕೊಂಡು ಓಡ್ತಾರೆ.
ಅಮ್ಮ ಮಗ ಹೌರಾ ನಗರಕ್ಕೆ ಹೋಗ್ತಾರೆ. ಅಲ್ಲೂ ಕೂಡ ಪೊಲೀಸ್ ಅಧಿಕಾರಿಗಳು ಇವರನ್ನು ಹುಡುಕ್ತಾ ಇರ್ತಾರೆ. ಸುಂದರ್ಬನ್ಸ್ಗೆ ಹೋಗ್ತಾರೆ, ಅಲ್ಲೂ ಕೂಡ ಹುಡುಕ್ತಾ ಇರ್ತಾರೆ. ಶಾಂತನಿಕೇತರ್, ಮಂದ್ರಮಾಣಿ, ದುರ್ಗಾಪುರ್, ದಿಗ್ಲುಪುರ್ ಎಲ್ಲಾ ಕಡೆನೂ ಇವರನ್ನು ಹುಡುಕ್ತಾ ಇರ್ತಾರೆ. ಕೊನೆಗೂ ಬಿಹಾಲ ಎಂಬ ನಗರದಲ್ಲಿ ಇವರು ಸಿಕ್ಕಾಕೊಂತಾರೆ. ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ, ಯಾಕೆ ನಮ್ಮಿಂದ ತಪ್ಪಿಸಿಕೊಂಡು ಓಡ್ತಾ ಇದ್ದೀರಾ, ನಾವು ನಿಮ್ಮನ್ನು ಅರೆಸ್ಟ್ ಮಾಡೋದಕ್ಕೆ ಬಂದಿಲ್ಲ, ನಿಮ್ಮನ್ನು ಹುಡುಕೊಂಡು ಒಬ್ಬ ದುಬೈಯಿಂದ ಬಿಲಿಯನೇರ್ ರಾಜ ಬಂದಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಹಾಗಾಗಿ ನಿಮ್ಮನ್ನು ಹುಡುಕ್ತಾ ಇದ್ದೇವೆ, ಬನ್ನಿ ಅವರ ಹತ್ರ ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ ಅಧಿಕಾರಿಗಳು ಹೇಳ್ತಾರೆ. ಅಮ್ಮ ಮಗನಿಗೆ ಫುಲ್ ಶಾಕ್ ಆಗಿ ಬಿಡುತ್ತೆ. ದುಬೈಯಿಂದ ಒಬ್ಬ ಬಿಲಿಯನೇರ್ ಅಜ್ಜ ನಮ್ಮನ್ನು ಯಾಕೆ ಹುಡ್ಕೊಂಡು ಬರ್ತಾರೆ, ನಮ್ಮ ಬಳಿ ದುಡ್ಡಿಲ್ಲ, ಉಳಿದುಕೊಳ್ಳಲು ಜಾಗನೂ ಇಲ್ಲ. ಅಮ್ಮ ಮಗನಿಗೆ ಇಬ್ಬರಿಗೂ ಕನ್ಫ್ಯೂಸ್ ಆಗಿ ಬಿಡುತ್ತೆ. ಸ್ನೇಹಿತರೆ, ಈಗ ಸೂಪರ್ ಆಗಿರುವ ಒಂದು ಟ್ವಿಸ್ಟ್ ಬರುತ್ತೆ ನೋಡಿ ಇವರ ಕಥೆಯಲ್ಲೇ. ಇವರನ್ನು ಹುಡುಕೋದಕ್ಕೆ ಕಂಪ್ಲೇಂಟ್ ಕೊಟ್ಟ ದುಬೈ ಅಜ್ಜನ ಹೆಸರು ಅಚ್ಯುತ್ ಮುಕುಂದನ್. ಅಚ್ಯುತ್ ಪ್ರಸಾದ್ ಮತ್ತು ಅಚ್ಯುತ್ ನಿರಂಜನ್ ಅವರ ತಂದೆ ಅಚ್ಯುತ್ ಮುಕುಂದನ್. ಸ್ನೇಹಿತರೆ, ಅಚ್ಯುತ್ ಮುಕುಂದನ್ ಅವರಿಗೆ ಇಬ್ಬರು ಮಕ್ಕಳು. ಹಿರಿಯ ಮಗ ಅಚ್ಯುತ್ ಪ್ರಸಾದ್ ಈಗ ತೀರ್ಕೊಂಡಿದ್ದಾರಲ್ವಾ ಅವರು. ಕಿರಿಯ ಮಗ ಅಚ್ಯುತ್ ನಿರಂಜನ್ ತನ್ನ ಅತ್ತಿಗೆ ಮತ್ತು ಮಗನಿಗೆ ಮೋಸ ಮಾಡಿ ಆಸ್ತಿಯನ್ನು ಕಬಳಿಸಿಕೊಂಡಿರುವ ವ್ಯಕ್ತಿ ಇದೇ ಅಚ್ಯುತ್ ನಿರಂಜನ್. ಅಚ್ಯುತ್ ಮುಕುಂದನ್ ಅವರು ಐವತ್ತು ವರ್ಷದಿಂದ ಬಟ್ಟೆ ವ್ಯಾಪಾರ ಮಾಡ್ಕೊಂಡು ಬರ್ತಾ ಇರ್ತಾರೆ. ಒಂದು ದಿನ ಆಸ್ತಿ ವಿಚಾರವಾಗಿ ತಂದೆ ಮಕ್ಕಳ ಮಧ್ಯೆ ದೊಡ್ಡ ಗಲಾಟೆ ಶುರುವಾಗುತ್ತೆ. ಮಕ್ಕಳ ಕಾಟದಿಂದ ತಪ್ಪಿಸಿಕೊಂಡು ಅಚ್ಯುತ್ ಮುಕುಂದನ್ ಅವರು ದುಬೈಗೆ ಹೊರಟು ಹೋಗ್ತಾರೆ. ಅಚ್ಯುತ್ ಮುಕುಂದನ್ ಅವರು ಕಷ್ಟಪಟ್ಟು ದುಡಿದ ಒಂದು ರೂಪಾಯಿ ಆಸ್ತಿ ಕೂಡ ಮಕ್ಕಳಿಗೆ ಕೊಡೋದಿಲ್ಲ. ಹಾಗಾಗಿ ಮಕ್ಕಳು ತಂದೆ ಸತ್ತು ಹೋದ್ರು ಅಂತ ಡಿಸೈಡ್ ಮಾಡ್ಕೊಂತಾರೆ. ನಂತರ kolkata ನಗರದಲ್ಲಿ ಸ್ವಂತ ಬಟ್ಟೆ ಅಂಗಡಿ ಓಪನ್ ಮಾಡಿ ಚೆನ್ನಾಗಿ ದುಡಿತಾರೆ. ತಂದೆ ಮಕ್ಕಳ ಮಧ್ಯ ಕಾಂಟ್ಯಾಕ್ಟ್ ಸಂಪೂರ್ಣವಾಗಿ ಬಂದಾಗುತ್ತೆ. ಮುಕುಂದನ್ ಅವರಿಗೆ ಮಗ ಸತ್ತಿರುವ ವಿಚಾರ ಗೊತ್ತಾಗುತ್ತೆ. ನಂತರ ನಿರಂಜನ್ ಆಸ್ತಿಯನ್ನು ಕಬಳಿಸಿಕೊಂಡು ಸೊಸೆ ಮೊಮ್ಮಗನನ್ನು ಮನೆಯಿಂದ ಆಚೆ ಹಾಕಿದ್ದಾನೆ ಅಂತನೂ ಮಾಹಿತಿ ಸಿಗುತ್ತೆ. ನಂತರ ಮುಕುಂದನ್ ದುಬೈಯಿಂದ ನೇರವಾಗಿ kolkata ನಗರಕ್ಕೆ ಬಂದು ನಿರಂಜನ್ ಅನ್ನು ಅರೆಸ್ಟ್ ಮಾಡಿಸಿ ಸೊಸೆ ಮೊಮ್ಮಗನನ್ನು ಹುಡುಕ್ತಾರೆ. ಕಳೆದುಕೊಂಡಿದ್ದ ಸಂಪೂರ್ಣ ಆಸ್ತಿ ಮತ್ತೆ ಕಮಲಾಕ್ಷಿ ಅವರಿಗೆ ವಾಪಸ್ ಬರುತ್ತೆ. ಸ್ನೇಹಿತರೆ, ಇದೇ ಕಾರಣಕ್ಕೆ ಹೇಳೋದು, ಅದೃಷ್ಟ ಅನ್ನೋದು ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಿರಂಜನ್ ಮೋಸ ಮಾಡಿ ಎರಡು ವರ್ಷಗಳ ತನಕ ಅಣ್ಣನ ಆಸ್ತಿಯಲ್ಲಿ ಮಜಾ ಮಾಡ್ತಾನೆ. ನಂತರ ಅದೃಷ್ಟ ಹೋಗುತ್ತೆ, ಅದೇ ಅದೃಷ್ಟ ಮತ್ತೆ ಅಮ್ಮ ಮಗನಿಗೆ ವಾಪಸ್ ಬರುತ್ತೆ. ನಿರಂಜನ್ ಈಗ ಜೈಲಲ್ಲಿ ಕಂಬಿ ಎಣಿಸುತ್ತಾ ಇದ್ದಾನೆ. ಸ್ನೇಹಿತರೆ, ಅಜ್ಜ ದೇವರ ರೀತಿ ಬರ್ತಾನೆ. ಅಜ್ಜ ಬರ್ಲಿಲ್ಲ ಅಂದಿದ್ರೆ ಅಮ್ಮ ಮಗನಿಗೆ ಜೀವನ ಕಷ್ಟ ಆಗ್ತಾ ಇತ್ತು. ಸ್ನೇಹಿತರೆ, ರಾಜನ್ ದುಡ್ಡಿಲ್ಲದೆ ಹೊಟ್ಟೆ ಹಸಿವು ತಡೆಯಲಾರದೆ ಭಿಕ್ಷೆ ಬೇಡ್ತಾನೆ. ಈ ರೀತಿ ಕಷ್ಟ ಯಾರಿಗೂ ಬರಬಾರದು. ಯಾಕಪ್ಪ ಅಂತಂದ್ರೆ ಜೀವ ಜೀವನ ಎಲ್ಲವೂ ಬೇಡವಾಗಿ ಬಿಡುತ್ತೆ. ಸ್ನೇಹಿತರೆ, ಕಮಲಾಕ್ಷಿ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ತನ್ನ ಗಂಡ ಮಾಡಿದ ಎಲ್ಲ ಆಸ್ತಿನ, ಸುಮಾರು ಅರವತ್ತು ಕೋಟಿ ರೂಪಾಯಿ ಆಸ್ತಿನ ಮಾರಾಟಕ್ಕೆ ಇಟ್ಟು ದುಡ್ಡು ತಗೊಂಡು ದುಬೈಗೆ ಹೋಗ್ತಾರೆ. ಇವರ ಜೀವನವನ್ನು ಕಾಪಾಡಿದ ಮಾವನೇ ಕಮಲಾಕ್ಷಿ ಅವರಿಗೆ ದೇವರು. ಈಗ ದುಬೈಯಲ್ಲಿ ಮಾವನ ಬಿಸ್ನೆಸ್ ನೋಡ್ಕೊಂತಾ ಇದ್ದಾರೆ. ಸ್ನೇಹಿತರೆ, ಅಚ್ಯುತ್ ಮುಕುಂದನ್ ಅವರು ತಮ್ಮ ಇನ್ನೂರು ಕೋಟಿ ರೂಪಾಯಿ ಆಸ್ತಿನ ಮೊಮ್ಮಗನ ಹೆಸರಿಗೆ ಬರೆದಿದ್ದಾರೆ. ಹಾಗಾಗಿ ರಾಜನ್ ಚಿಕ್ಕ ವಯಸ್ಸಿನಲ್ಲೇ ಬಿಲಿಯನೇರ್ ಆಗಿದ್ದಾನೆ. ಸ್ನೇಹಿತರೆ, ನಿರಂಜನ್ ಮಾಡಿದ ತಪ್ಪು ಮೋಸದಿಂದ ಇಡೀ ಕುಟುಂಬ ಒಡೆದು ಚೂರ್ ಚೂರಾಗಿದೆ. ದುಡ್ಡಿಗೆ ಆಸೆ ಪಡದೆ ಇದ್ದಿದ್ದರೆ ಎಲ್ಲರೂ ಚೆನ್ನಾಗೇ ಇರಬಹುದಾಗಿತ್ತು. ಕಮಲಾಕ್ಷಿ ಮತ್ತು ರಾಜನ್ ಅಮ್ಮ ಮಗ ಇಬ್ಬರು ರಾಯಲ್ ಲೈಫ್ ದುಬೈಯಲ್ಲಿ ಲೀಡ್ ಮಾಡ್ತಾ ಇದ್ದಾರೆ. ಅದೇ ನಿರಂಜನ್ ರಾಯಲ್ ಲೈಫ್ ಲೀಡ್ ಮಾಡಬೇಕು ಅಂತ ಇದ್ದವನು ಈಗ ಜೈಲಲ್ಲಿ ಜೈಲ್ ಲೈಫ್ ಲೀಡ್ ಮಾಡ್ತಾ ಇದ್ದಾನೆ. ಸ್ನೇಹಿತರೆ, ಗಂಡ ಆದವನು ಹೆಂಡತಿ ಮಕ್ಕಳಿಗೆ ಫೈನಾನ್ಷಿಯಲ್ ವಿಚಾರದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿರಲೇಬೇಕು. ಯಾರೇ ಆಗಿರ್ಲಿ, ಸಕ್ಸಸ್ಫುಲ್ ಪರ್ಸನ್ ಆಗಿ ತುಂಬಾ ಚೆನ್ನಾಗಿ ದುಡ್ಡು ಮಾಡಿದ್ರೆ ದುಡ್ಡು ಆಸ್ತಿನ ಸೇಫ್ ಮಾಡೋದು ತುಂಬಾ ಮುಖ್ಯ. ಸ್ನೇಹಿತರೆ, ಇದು ಕಲಿಯುಗ, ದುಡ್ಡಿರೋ ಕಡೆ ರಣಹದ್ದುಗಳು ಕಾಯ್ತಾ ಇರುತ್ತೆ. ಈ ರೀತಿಯ ಘಟನೆಗಳು ನಡೆದಾಗ ಎಲ್ಲರಿಗೂ ಅಚ್ಯುತ್ ಮುಕುಂದನ್ ಅವರ ರೀತಿ ಅದೃಷ್ಟ ಬರೋದಿಲ್ಲ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಸ್ನೇಹಿತರೆ, ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು Facebook page link description box ನಲ್ಲಿ ಇರುತ್ತೆ, ಚೆಕ್ ಮಾಡಿ.